ಸ್ನೇಹಿತರೆ, ನಿಮಗೆ ಒಂದು ಸಣ್ಣ ಪ್ರಶ್ನೆ ಕೇಳಲೆ? ಯಾರಾದರೂ ಒಂದು ಮಾತು ತಪ್ಪಾಗಿ ಹೇಳಿದರೆ ನಿಮ್ಮ ಮನಸ್ಸು ಗಂಟೆಗಟ್ಟಲೆ ಅದೇ ಮಾತನ್ನೇ ರೀಪ್ಲೇ ಮಾಡ್ತಿರ್ತಾ? ಒಂದು ಸಮಸ್ಯೆ ಬಂದಾಗ ದೇಹಕ್ಕಿಂತ ಮನಸ್ಸೇ ಹೆಚ್ಚು ಸುಸ್ತಾಗುತ್ತಿದೆಯಾ? ನಾವು ಸಾಮಾನ್ಯವಾಗಿ ಏನು ಹೇಳ್ತೀವಿ? ಜಗತ್ತೇ ಹೀಗಾಗಿದೆ, ಜನರೇ ಹೀಗಿದ್ದಾರೆ. ಆದರೆ ಭಗವಾನ್ ಬುದ್ಧರು ಹೇಳಿದರು, ಸಮಸ್ಯೆ ಜಗತ್ತಿನಲ್ಲಿ ಇಲ್ಲ, ಸಮಸ್ಯೆ ನಾವು ಯೋಚಿಸುವ ರೀತಿಯಲ್ಲಿ ಇದೆ. ಇಂದು ಈ ವಿಡಿಯೋದಲ್ಲಿ ನಾವು ಬುದ್ಧನಂತೆ ಯೋಚಿಸುವುದು ಅಂದರೆ ಏನು, ಅದು ನಮ್ಮ ಜೀವನದಲ್ಲಿ ಹೇಗೆ ಉಪಯೋಗವಾಗುತ್ತದೆ ಮತ್ತು ಅದು ನಮ್ಮ ದಿನನಿತ್ಯದ ಜೀವನವನ್ನು ಹೇಗೆ ಹಗುರ ಮಾಡುತ್ತದೆ ಎಂಬುದನ್ನು ತಿಳಿಯೋಣ. ಬಹಳ ಜನರು ಅಂದುಕೊಂಡಿದ್ದಾರೆ ಬುದ್ಧರು ಅಂದ್ರೆ ಧ್ಯಾನ, ಮೌನ, ಅರಣ್ಯ, ಪರ್ವತ. ಆದರೆ ಬುದ್ಧರು ತಮ್ಮ ಬೋಧನೆಯನ್ನು ತುಂಬಾ ಸರಳವಾಗಿ ಹೇಳಿದ್ದಾರೆ. ನಾನು ಒಂದೇ ವಿಷಯವನ್ನು ಬೋಧಿಸುತ್ತೇನೆ, ದುಃಖ ಮತ್ತು ದುಃಖದ ಅಂತ್ಯ. ಅಂದರೆ ಬುದ್ಧನಂತೆ ಯೋಚಿಸುವುದು ಯಾವಾಗಲೂ ಈ ಪ್ರಶ್ನೆಯಿಂದ ಶುರುವಾಗುತ್ತದೆ. ಈ ಆಲೋಚನೆ ನನಗೆ ಶಾಂತಿ ಕೊಡುತ್ತದೆಯಾ ಅಥವಾ ಇನ್ನಷ್ಟು ದುಃಖವನ್ನು ಕೊಡುತ್ತದೆಯಾ? ಇದು ದೊಡ್ಡ ತತ್ವ ಅಲ್ಲ, ಆದರೆ ಈ ಒಂದು ಪ್ರಶ್ನೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲದು. ಬುದ್ಧರ ಕ್ರಾಂತಿಕಾರ ಬೋಧನೆ ಯಾವುದು ಗೊತ್ತೇ? ಅವರು ನಾನು ಎಂಬ ಯೋಚನೆ ಎಲ್ಲಿ ಹುಟ್ಟುತ್ತದೆ ಮತ್ತು ಅದು ನಮ್ಮ ದುಃಖಕ್ಕೆ ಹೇಗೆ ಕಾರಣವಾಗುತ್ತದೆ ಎಂದು ವಿವರಿಸಿದ ಶೈಲಿ. ನಮ್ಮ ಹೆಚ್ಚಿನ ದುಃಖ ಒಂದೇ ಜಾಗದಿಂದ ಬರುತ್ತದೆ. ನನಗೆ ಹೀಗಾಯಿತು, ನನ್ನೊಂದಿಗೆ ಹೀಗೇ ವರ್ತಿಸಿದರು, ನನ್ನ ಜೀವನ ಹಾಳಾಗಿದೆ. ಇದಕ್ಕೆ ಬುದ್ಧರು ತುಂಬಾ ಸ್ಪಷ್ಟವಾಗಿ ಹೇಳಿದರು, ಇದು ನನ್ನದು ಅಲ್ಲ, ಇದು ನಾನೂ ಅಲ್ಲ, ಇದು ನನ್ನ ಸ್ವತಂತ್ರತೆಯಲ್ಲ. ಅಂದರೆ ಕೋಪ ಬಂದರೆ ನಾನು ಕೋಪ ಅಲ್ಲ, ದುಃಖ ಬಂದರೆ ನಾನು ದುಃಖ ಅಲ್ಲ. ಅದು ಕೇವಲ ಒಂದು ಅನುಭವ, ಪರಿಸ್ಥಿತಿಯಿಂದ ಬಂದ ಒಂದು ಯೋಚನೆ, ಬಂದಂತೆ ಹೋಗುತ್ತದೆ. ಇದನ್ನು ಅರ್ಥ ಮಾಡಿಕೊಂಡ ಕ್ಷಣದಿಂದಲೇ ಮನಸ್ಸು ಸ್ವಲ್ಪ ಹಗುರವಾಗುತ್ತದೆ. ನಾವು ಸಾಮಾನ್ಯವಾಗಿ ಕೇಳೋದು, ಇದಕ್ಕೆ ಯಾರು ಕಾರಣ? ಆದರೆ ಬುದ್ಧರು ಕೇಳಿದ್ದು ಬೇರೆ. ಇದು ಇದ್ದಾಗ ಅದು ಹುಟ್ಟುತ್ತದೆ, ಇದು ಇಲ್ಲದಿದ್ದಾಗ ಅದು ನಾಶವಾಗುತ್ತದೆ. ಅಂದರೆ ಕೋಪಕ್ಕೂ ಕಾರಣ ಇದೆ, ದುಃಖಕ್ಕೂ ಕಾರಣ ಇದೆ. ನಾವು ಕಾರಣವನ್ನು ಶಾಂತಿಯಿಂದ ನೋಡಿದರೆ ಪರಿಣಾಮವನ್ನೇ ಬದಲಿಸಬಹುದು. ಇದು ಬುದ್ಧರ ಯೋಚನೆಯ ಶಕ್ತಿ. ಇಂದು ಒಂದು ಚಿಕ್ಕ ಪ್ರಯೋಗ ಮಾಡಿ ನೋಡಿ. ಯಾವುದೇ ಯೋಚನೆ ಬಂದಾಗ ಒಂದು ಕ್ಷಣ ನಿಲ್ಲಿ. ನಿಮ್ಮ ಮನಸ್ಸಿನೊಳಗೆ ತಿರುಗಿ ನೋಡಿ, ಆ ಯೋಚನೆ ನಿಮ್ಮ ಹೃದಯಕ್ಕೆ ಶಾಂತಿ ತರುತ್ತದೆಯೇ ಅಥವಾ ಇನ್ನಷ್ಟು ಭಾರವನ್ನು ತುಂಬುತ್ತದೆಯೇ ಎಂದು ಕೇಳಿ. ಭಗವಾನ್ ಬುದ್ಧರು ಹೇಳಿದರು, ದುಃಖ ಕೊಡುವುದನ್ನು ಬಿಟ್ಟುಬಿಡಿ, ಶಾಂತಿ ಕೊಡುವುದನ್ನು ಪೋಷಣೆ ಮಾಡಿ. ಬುದ್ಧನಂತೆ ಯೋಚಿಸುವುದು ಅಂದರೆ ಜಗತ್ತನ್ನು ಬಿಟ್ಟು ಓಡುವುದು ಅಲ್ಲ, ಈ ಜೀವನದಲ್ಲೇ, ಈ ಮನಸ್ಸಿನಲ್ಲೇ, ಈ ಕ್ಷಣದಲ್ಲೇ ಸ್ವಲ್ಪ ಜಾಗೃತಿಯಿಂದ ಬದುಕುವುದು. ಈ ವಿಡಿಯೋ ನಿಮಗೆ ಉಪಯೋಗವಾಯ್ತಾ? ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಸರಳ ಬುದ್ಧರ ಧರ್ಮ ಕಥೆಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶಾಂತಿ ನಿಮ್ಮೊಳಗೇ ಇದೆ. ನಮಸ್ಕಾರ.